ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಕರ್ನಾಟಕದ ಪಾಲಿಗೆ ಯಾವ ರೀತಿಯಾಗಿತ್ತು, ಅದರಲ್ಲೂ ರಾಜಕೀಯವಾಗಿ ಅಂತ ನೋಡೋದಾದ್ರೆ ಒಂದಷ್ಟು ಬೆಳವಣಿಗೆಗಳಾದ್ವು, ಒಂದಷ್ಟು ವಿವಾದಗಳು ಕೂಡ ಆದ್ವು. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕ ರಾಜಕೀಯ ಅಂತ ಬಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೇನ್ ಆಗಿ ಕಾಣಿಸೋದೆ ಈ ನಾಯಕತ್ವ ಬದಲಾವಣೆ ಅನ್ನೋ ವಿಚಾರದಲ್ಲಾದಂತ ಕಚ್ಚಾಟ, ತೆರೆಮರೆಯ ಕಸರತ್ತುಗಳು, ತಂತ್ರ ಪ್ರತಿತಂತ್ರಗಳು ಇವೆಲ್ಲವೂ ಕೂಡ ಕಣ್ಮುಂದೆ ಬರುತ್ತೆ. ನಿಮಗೆ ಗೊತ್ತೇ ಇದೆ, ಕೆಪಿಸಿಸಿ ಅಧ್ಯಕ್ಷ ಗಾದಿಯ ವಿಚಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ DK Shivakumar ನಡುವಿನ ಬಣ ಜಗಳವನ್ನ ಕ್ರಿಯೇಟ್ ಮಾಡ್ತು ಅಂತ. ಇಲ್ಲಿ ಒಂದ್ ರೀತಿ ಏನ್ ಗೊಂದಲ ಕ್ರಿಯೇಟ್ ಆಯ್ತು, ಇಡೀ ವರ್ಷ ರಾಜ್ಯ ರಾಜಕಾರಣವನ್ನ ಇದೇ ಆವರಿಸ್ಕೊಂಡ್ಬಿಟ್ಟಿತ್ತು ಈ ವಿಚಾರ. ಸರ್ಕಾರ ಜಾರಿಗೊಳಿಸಿದಂತಹ ಪಂಚ ಗ್ಯಾರಂಟಿಗಳ ಮೂಲಕ ತುಂಬಿಕೊಟ್ಟ ಸಾಂತ್ವನ ಅನುರಣಿಸೋ ಬದಲು ನಾಯಕರ ಮಧ್ಯವೇ ಕಚ್ಚಾಟ ನಿತ್ಯವೂ ಕೂಡ ಸುದ್ದಿಯಾಗ್ತಾ ಬಂತು. ನಾಯಕತ್ವಕ್ಕಾಗಿ ಸಿದ್ದರಾಮಯ್ಯ, DK Shivakumar ನಡುವಿನ ಈ ಜಗಳ ಏನಿದೆ, ಜಟಾಪಟಿ ಏನಿದೆ, ಈ ಅಧಿಕಾರ ಕೇಂದ್ರದಲ್ಲೇ ಇದು ಜಾಸ್ತಿ ಕಾಣಿಸ್ಕೊಳ್ತು. ಇದರಿಂದ ಅಭಿವೃದ್ಧಿಯತ್ತ ಗಮನ ಕೊಡೋದಕ್ಕೆ ಸಾಧ್ಯವಾಗ್ಲಿಲ್ಲ ಅಂತಾನೆ ಹೇಳ್ಬಹುದು. ಈ ನಾಯಕರ ಜಗಳದಿಂದ ಉಂಟಾದ ಅಸ್ಥಿರ ರಾಜಕೀಯ ಪರಿಸ್ಥಿತಿಯ ಲಾಭ ಪಡೆದಂತಹ ಅಧಿಕಾರಿ ವರ್ಗ ಕೂಡ ಒಂದ್ ರೀತಿ ನಿರ್ಲಕ್ಷ್ಯವನ್ನ ತಾಳ್ತು ಅಂತ ಹೇಳ್ಬೋದು. ಇದರಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕ್ಷೀಣಿಸ್ತು ಅಂತಾನು ಹೇಳ್ಬಹುದು. ಈ ಬೆಳಗಾವಿ ಅಧಿವೇಶನದ ಅವಧಿ ಕೂಡ ಸೇರಿದ ಹಾಗೆ ವರ್ಷದ ಅಂತ್ಯದ ತನಕ ಮುಖ್ಯಮಂತ್ರಿ ಬದಲಾವಣೆ ವಿಚಾರ, ಸಂಪುಟ ಪುನರ್ರಚನೆ ವಿಚಾರಗಳ ಚರ್ಚೆಗಳು ಚಾಲ್ತಿಯಲ್ಲಿದ್ವು. ಯಾರ ಜೊತೆಗೆ ನಿಂತ್ರೆ ಲಾಭ ಅನ್ನೋ ಲೆಕ್ಕಾಚಾರದಲ್ಲಿರೋ ಶಾಸಕರು ಹಾಗೆ ಕಾಂಗ್ರೆಸ್ ನಾಯಕರು ಇಬ್ಬರೂ ನಾಯಕರನ್ನ ಭೇಟಿ ಮಾಡಿ ತಮ್ಮ ಪರ ಲಾಬಿ ನಡೆಸುವಲ್ಲೇ ನಿರತರಾಗ್ಬಿಟ್ರು. ವರ್ಷದ ಆರಂಭದಲ್ಲೇ ದಲಿತ ಸಚಿವರು ಶಾಸಕರ ಔತಣಕೂಟ ಸೌಂಡ್ ಮಾಡ್ತು. ಸಚಿವರಾದ Satish Jarkiholi, doctor G Parameshwar, H C Mahadevappa, K N Rajanna, K H Muniyappa ಹೀಗೆ ಅನೇಕರು ಔತಣಕೂಟಗಳನ್ನ ನಡೆಸಿ ಒಂದಷ್ಟು ಸಂಚಲನವನ್ನ ಕ್ರಿಯೇಟ್ ಮಾಡಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆಗಳು ಕೂಡ ಗರಿಗೆದರಿದ್ವು. ಕೆಲವು ಔತಣಕೂಟಗಳನ್ನು ಕೂಡ ತಡೆಯುವಲ್ಲಿ ದಲಿತರು, ಹಿಂದುಳಿದ ವರ್ಗಗಳ ಹೆಸರಿನಲ್ಲಿ ನಡೆಸೋದಕ್ಕೆ ಹೊರಟಿದ್ದ ಸಮಾವೇಶಗಳನ್ನ ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲೇ ನಡೆಸಬೇಕು ಅಂತ ಮಾಡುವಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿರೋ DK Shivakumar ಏನೋ ಸಕ್ಸಸ್ ಆದ್ರು. ಇನ್ನು DK Shivakumar ಪರ ಒಕ್ಕಲಿಗ ಸ್ವಾಮೀಜಿ ಸಮುದಾಯ ಹಾಗೆ ಸಿದ್ದರಾಮಯ್ಯನವರ ಪರ ಕುರುಬ ಸಮುದಾಯ ಸ್ವಾಮೀಜಿ ಹಾಗೆ Ahinda ಸಮುದಾಯದ ಮುಖಂಡರು ಧ್ವನಿ ಎತ್ತಿದ್ರು. ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳಾಗ್ತಾ ಬಂತು. ತಂತ್ರ ಪ್ರತಿತಂತ್ರದ ರಾಜಕಾರಣ ಕಾವು ಪಡೆದುಕೊಂಡ್ರು ಕಾಂಗ್ರೆಸ್ ಪಕ್ಷದ High Command ವರ್ಷ ಪೂರ್ತಿ ಸೈಲೆಂಟ್ ಆಗಿತ್ಕೊಂಡು ರಾಜ್ಯ ನಾಯಕರ ಮುಂದೆ ತಾನು ದುರ್ಬಲ ಅನ್ನುವಷ್ಟರ ಮಟ್ಟಿಗೆ ತೋರಿಸ್ಕೊಳ್ತು. ಇನ್ನು ಆಗಾಗ್ಗೆ ಬೆಂಗಳೂರಿಗೆ ಬರ್ತಾನೆ ಇರುವಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿ, ಸಚಿವರು, ಶಾಸಕರು ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಅಧಿಕಾರ ಹಂಚಿಕೆ, ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಉಂಟಾದಂತಹ ಗೊಂದಲ ನಿವಾರಣೆ ಮಾಡಬೇಕು ಅಂತ ಸಚಿವರು, ಶಾಸಕರು ಕೇಳ್ಕೊಂಡ್ರು. ದೆಹಲಿ ಯಾತ್ರೆಗಳು ಕೂಡ ನಿರಂತರವಾಗಿ ನಡೆದ್ವು. ಆದ್ರೆ DK Shivakumar ಅವರಿಗೆ ಅವ್ರು ಅಂದ್ಕೊಂಡ ಹಾಗೆ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿಯಾಗೋ ಯೋಗ ಮಾತ್ರ ಸಿಗಲಿಲ್ಲ. ಗೊಂದಲಗಳು ಎರಡ್ ಸಾವಿರದ ಇಪ್ಪತ್ತಾರಕ್ಕೂ ಕೂಡ ಕಂಟಿನ್ಯೂ ಆಗೋ ಲಕ್ಷಣಗಳಂತೂ ಕಾಣಿಸ್ತಾ ಇದೆ.
ಇನ್ನು ಈ ಸಂದರ್ಭದಲ್ಲಿ, ಈ ಎರಡ್ ಸಾವಿರದ ಇಪ್ಪತ್ತೈದರ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಅವರ ವಜಾ ಕೂಡ ಆಯ್ತು. ಯಾಕಂದ್ರೆ ವಿವಾದಾತ್ಮಕ ಮಾತುಗಳಿಂದ ಯಾವಾಗ್ಲೂ ಸೌಂಡ್ ಮಾಡ್ತಾ ಇದ್ದಂತ ಕೆ ಎನ್ ರಾಜಣ್ಣ ಅವರು ತಮ್ಮ ಪಕ್ಷದ ನಡೆಯ ವಿರುದ್ಧವೇ ಟೀಕೆ ಮಾಡೋದಕ್ಕೆ ಹೋಗಿ ಸಹಕಾರ ಸಚಿವ ಸ್ಥಾನದಿಂದ ವಜಾಗೊಂಡ್ರು. ನರೇಂದ್ರ ಮೋದಿ ಅವರು ಚುನಾವಣಾ ಆಯೋಗದ ಸಹಕಾರದಲ್ಲಿ ಮತಕಳವು ಮಾಡಿ ಪ್ರಧಾನಿ ಹುದ್ದೆಗೇರಿದ್ದಾರೆ ಅನ್ನೋ ಗಂಭೀರ ಆಪಾದನೆ ಮಾಡಿದ್ದ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ದೇಶವ್ಯಾಪಿ ಆಂದೋಲನವನ್ನ ಮಾಡಿದ್ರು. ಎಐಸಿಸಿ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿದ್ದ ಪ್ರತಿಭಟನಾ ಸಭೆಯಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ದ ರಾಹುಲ್ ಗಾಂಧಿ ಹಾಗೆ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮೋದಿ ರಾಜೀನಾಮೆಗೆ ಆಗ್ರಹ ಮಾಡಿದ್ರು. ಅದರ ನೆಕ್ಸ್ಟ್ ಡೇನೆ ರಿಯಾಕ್ಟ್ ಮಾಡಿದ್ದ ರಾಜಣ್ಣ ಅವರು, ಲೋಕಸಭಾ ಚುನಾವಣೆ ನಡೆದದ್ದು, ಮತಪಟ್ಟಿ ಸಿದ್ಧಪಡಿಸಿದ್ದು ನಮ್ಮ ಸರ್ಕಾರದ ಅವಧಿಯಲ್ಲೇ, ಎಲ್ರೂ ಆಗ ಕಣ್ಮುಚ್ಚಿ ಕೂತಿದ್ರು ಅಂತ ಹೇಳಿಕೆ ಕೊಟ್ಬಿಟ್ರು. ಮತ ಕಳವಿನ ವಿರುದ್ಧ ತೊಡೆ ತಟ್ಟಿದ್ದ ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡೋದಕ್ಕೆ ಇದು ಬಿಜೆಪಿಗೆ ಹೆಲ್ಪ್ಫುಲ್ ಆಯ್ತು. ಇದು ಕಾಂಗ್ರೆಸ್ High Command ಗೆ ನಿಜಕ್ಕೂ ಮುಜುಗರ ತಂದಿಡ್ತು. ಇದರ ಎಫೆಕ್ಟ್ ಏನಾಯ್ತು? ಮುಂಗಾರು ಅಧಿವೇಶನದ ಮೊದಲ ದಿನವೇ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾಗೊಳಿಸಬೇಕಾಯ್ತು. ಹಾಗೆ ಸರ್ಕಾರದ ವಿರುದ್ಧ ಹೋರಾಟ ರೂಪಿಸೋದಕ್ಕೆ ಅಣಿಯಾಗಿದ್ದ ಪ್ರತಿಪಕ್ಷಗಳಿಗೆ ಇದು ಮತ್ತೊಂದು ಅಸ್ತ್ರ ಸಿಕ್ಕ ಹಾಗೆ ಮಾಡ್ತು. ಬಿಜೆಪಿಯ ಮೂವರು ಶಾಸಕರ ಉಚ್ಚಾಟನೆ ಕೂಡ ಆಯ್ತು. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಬಿಜೆಪಿಯಲ್ಲೂ ಬಣ ರಾಜಕೀಯ ವರ್ಷದ ಆರಂಭದಿಂದ ಸೌಂಡ್ ಮಾಡಿತ್ತು. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನ ನಿರಂತರ ಟೀಕೆ ಮಾಡ್ತಾ ಇದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು. ಹಾಗೆ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಹಾಗೆ ಎಸ್ ಟಿ ಸೋಮಶೇಖರ್ ಅವರನ್ನು ಕೂಡ ಪಕ್ಷ ವಿರೋಧಿ ಚಟುವಟಿಕೆಗಳ ಆರೋಪದ ಮೇಲೆ ಉಚ್ಚಾಟನೆ ಮಾಡಲಾಯಿತು. ರಾಜ್ಯ ಘಟಕದ ಅಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ವರ್ಷವಿಡೀ ಚರ್ಚೆಯಲ್ಲಿದ್ರು ಹೊಸ ಅಧ್ಯಕ್ಷ ನೇಮಕ ಅಥವಾ ವಿಜಯೇಂದ್ರ ಅವರ ಮುಂದುವರಿಕೆ ಬಗ್ಗೆ ಬಿಜೆಪಿ ವರಿಷ್ಠರು ಸ್ಪಷ್ಟ ನಿರ್ಧಾರ ಏನು ಅನ್ನೋದನ್ನೇ ಅನೌನ್ಸ್ ಮಾಡಲಿಲ್ಲ. ಇನ್ನು ಜೆಡಿಎಸ್ ವಲಯ ಅಂತ ಬಂದಾಗ HD Kumaraswamy ಮರು ಆಯ್ಕೆ ಅನ್ನೋ ವಿಚಾರ. ಇಲ್ಲಿ ಪಕ್ಷದ ಪ್ರಮುಖ ನಾಯಕರ ಸಮಿತಿ ಅಧ್ಯಕ್ಷ ಸ್ಥಾನದಿಂದ ಶಾಸಕ ಜಿ ಟಿ ದೇವೇಗೌಡ ಅವರನ್ನ ಕೈಬಿಟ್ಟು ಕೃಷ್ಣಾರೆಡ್ಡಿ ಅವರನ್ನ ನೇಮಕ ಮಾಡಿದ್ದು ಹೊರತುಪಡಿಸಿದ್ರೆ ಜೆಡಿಎಸ್ ನಲ್ಲಿ ಅಂತಹ ಯಾವ ಬದಲಾವಣೆಗಳಾಗ್ಲಿಲ್ಲ. ವರ್ಷಾಂತ್ಯಕ್ಕೆ ನಡೆದ ಜೆಡಿಎಸ್ ರಾಷ್ಟ್ರೀಯ ಮಂಡಳಿ ಸಭೆಯಲ್ಲಿ ಕೇಂದ್ರ ಸಚಿವ HD Kumaraswamy ಅವರನ್ನೇ ಜೆಡಿಎಸ್ ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಮರು ಆಯ್ಕೆ ಮಾಡಲಾಯಿತು. ಎಂದಿನಂತೆ ಎಚ್ ಡಿ ದೇವೇಗೌಡರು ಪಕ್ಷದ ಕಾಯಂ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮುಂದುವರಿತಿದ್ದಾರೆ. ಇನ್ನು ಈ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಕಾಂಗ್ರೆಸ್ನ ಹಿರಿಯ ಶಾಸಕ, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ದ ದಾವಣಗೆರೆಯ ಉದ್ಯಮಿ ಶಾಮನೂರು ಶಿವಶಂಕರಪ್ಪ ವರ್ಷಾಂತ್ಯದಲ್ಲಿ ನಿಧನರಾದರು. ಕಾಂಗ್ರೆಸ್ನ ಮತ್ತೊಬ್ಬ ಹಿರಿಯರಾದ ಎಚ್ ವೈ ಮೇಟಿ ಕೂಡ ಇದೇ ವರ್ಷ ನಿಧನರಾದರು. ಆಗ್ಲೇ ಹೇಳ್ದ ಹಾಗೆ ಮಹದೇವಪುರ ಆಳಂದ ಮತಗಳ್ಳತನ ವಿಚಾರ ಹೆಚ್ಚು ಸೌಂಡ್ ಮಾಡ್ತು ಅಂತ. ಈ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹದ್ನಾಲ್ಕು ಸಾವಿರಕ್ಕೂ ಹೆಚ್ಚು ಅಕ್ರಮ ಮತದಾರರನ್ನ ನೋಂದಾಯಿಸಿ ಚುನಾವಣಾ ಅಕ್ರಮ ಎಸಗಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಸುದ್ದಿಗೋಷ್ಠಿಯಲ್ಲಿ ದಾಖಲೆಗಳನ್ನ ಕೂಡ ರಿಲೀಸ್ ಮಾಡಿದ್ರು. ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ ಆ ವಿಳಾಸಗಳಲ್ಲಿ ಮತದಾರರು ಇಲ್ಲದೆ ಇರೋದನ್ನ ಮತಗಟ್ಟೆಯ ಅಧಿಕಾರಿಗಳೇ ಕನ್ಫರ್ಮ್ ಮಾಡಿದ್ರು. ಇಬ್ಬರಷ್ಟೇ ವಾಸ ಮಾಡ್ತಾ ಇರೋದು, ಸಣ್ಣ ಮನೆಯಲ್ಲಿ ಎಂಬತ್ಮೂರು ಮತದಾರರ ಚೀಟಿಗಳು ಸಕ್ರಿಯವಾಗಿದ್ವು. ಅಲ್ಲಿ ವಾಸವಿಲ್ಲದ ಆ ಮತದಾರರು ಚುನಾವಣೆ ವೇಳೆ ಉತ್ತರ ಭಾರತದಿಂದ ಬಂದು ಮತ ಹಾಕಿ ಹೋಗ್ತಾರೆ ಅನ್ನೋದನ್ನ ಮತಗಟ್ಟೆ ಅಧಿಕಾರಿಗಳೇ ಕನ್ಫರ್ಮ್ ಮಾಡಿದ್ರು. ಇದರ ಬೆನ್ನಲ್ಲೇ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಐದ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಚೀಟಿಗಳನ್ನ ಅಕ್ರಮವಾಗಿ ರದ್ದುಪಡಿಸೋದಕ್ಕೆ ಟ್ರೈ ಮಾಡಲಾಗಿತ್ತು ಅನ್ನೋ ವಿಚಾರವನ್ನು ಕೂಡ ರಾಹುಲ್ ಗಾಂಧಿ ರಿವೀಲ್ ಮಾಡಿದ್ರು. ಇದ್ರ ಬಗ್ಗೆ ತನಿಖೆಗಾಗಿ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿದೆ. ಪ್ರತಿಯೊಂದು ಚೀಟಿಯನ್ನು ರದ್ದುಪಡಿಸೋದಕ್ಕೆ ಎಂಬತ್ತು ರೂಪಾಯಿ ಪಾವತಿಸಿ ಅಕ್ರಮವಾಗಿ ಅರ್ಜಿ ಸಲ್ಲಿಸಲಾಗಿತ್ತು. ಹಾಗೆ ಇದಕ್ಕಾಗಿ ಆಳಂದದಲ್ಲಿ ಕಾಲ್ ಸೆಂಟರ್ ಒಂದನ್ನ ಬಳಸಿಕೊಳ್ಳಲಾಗಿತ್ತು ಅನ್ನೋದು ಕೂಡ ಪತ್ತೆಯಾಯಿತು. ಜೊತೆಗೆ ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಕೂಲಿ ಕಾರ್ಮಿಕರ ಸಿಮ್ ಕಾರ್ಡ್ಗಳನ್ನ ದುರುಪಯೋಗ ಮಾಡಿಕೊಳ್ಳಾಯ್ತು. ಹಾಗೆ ಪಶ್ಚಿಮ ಬಂಗಾಳದ ವ್ಯಕ್ತಿಯೊಬ್ಬ ಒಟಿಪಿಗಳನ್ನ ಒದಗಿಸಿದ್ದ ಅನ್ನೋದು ಕೂಡ ಗೊತ್ತಾಯ್ತು. ಆತನನ್ನ ಅರೆಸ್ಟ್ ಕೂಡ ಮಾಡ್ಲಾಯ್ತು. ಇದ್ರ ಬಗ್ಗೆ ತನಿಖೆ ಇನ್ನು ಪ್ರಗತಿಯಲ್ಲಿದೆ. ಎಸ್ಐಟಿ ತನಿಖೆ ವೇಳೆ ಆಳಂದ ಕ್ಷೇತ್ರದ ಬಿಜೆಪಿಯ ಪರಾಜಿತ ಅಭ್ಯರ್ಥಿ ಸುಭಾಷ್ ಗುತ್ತೇದಾರ್ ಅವರ ಮನೆಯಲ್ಲಿ ಸಾವಿರಾರು ಮತದಾರರ ಚೀಟಿಗಳು ಹಾಗೆ ಮತದಾರರ ಪಟ್ಟಿಗೆ ಬೆಂಕಿ ಹಚ್ಚಲಾಗಿತ್ತು. ಅದು ಪತ್ತೆಯಾಗ್ತಾ ಇದ್ದ ಹಾಗೆ ಅರೆ ಬರೆ ಸುಟ್ಟ ಮತದಾರರ ಚೀಟಿ ಮತ್ತು ಪಟ್ಟಿಗಳನ್ನ ನದಿಗೆ ಎಸೆಯಲಾಗಿತ್ತು. ಇದ್ರ ಬಗ್ಗೆ ವಿಧಿ ವಿಜ್ಞಾನ ಪರೀಕ್ಷೆಯ ವರದಿ ಬರಬೇಕಾಗಿದ್ದು ತನಿಖೆ ಇನ್ನು ನಡೀತಾ ಇದೆ. ಇದರ ಜೊತೆಗೆ ಆರ್ಸಿಬಿ ತಂಡದ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತವಾಗಿ ಹನ್ನೊಂದು ಜನ ಮೃತಪಟ್ಟ ಬೆನ್ನಲ್ಲೇ ಬೃಹತ್ ರಾಜಕೀಯ ರ್ಯಾಲಿ, ದೊಡ್ಡ ಸಮಾವೇಶ, ಸಾಮೂಹಿಕ ಸಮಾರಂಭಗಳಿಗೆ ಸೇರೋ ಜನಸಾಗರವನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸಿ ನಿಯಂತ್ರಿಸುವ ಉದ್ದೇಶದಿಂದ ಕರ್ನಾಟಕ ಜನಸಂದಣಿ ನಿಯಂತ್ರಣ ಅಂದ್ರೆ ಸಾಮೂಹಿಕ ಸಭೆ ಕಾರ್ಯಕ್ರಮಗಳು ಹಾಗೆ ಸ್ಥಳಗಳಲ್ಲಿ ಜನಸಂದಣಿಯನ್ನ ನಿರ್ವಹಣೆ ಮಾಡೋದಕ್ಕೆ ಅಂತ ಈ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಇನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನ ಐದು ಪ್ರತ್ಯೇಕ ಪಾಲಿಕೆಗಳಾಗಿ ಡಿವೈಡ್ ಮಾಡಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ರಚನೆಗೆ ಅವಕಾಶ ಮಾಡಿಕೊಡೋ ಕಾಯ್ದೆಯನ್ನ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಇನ್ನು ದ್ವೇಷ ಭಾಷಣ ಹಾಗೆ ದ್ವೇಷಾಪರಾಧವನ್ನ ತಡೆಯುವ ಉದ್ದೇಶದಿಂದ ರೂಪಿಸಿರೋ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಾಪರಾಧ ಪ್ರತಿಬಂಧಕ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಪ್ರತಿಪಕ್ಷಗಳ ತೀವ್ರ ವಿರೋಧದ ಮಧ್ಯೆಯೇ ಸರ್ಕಾರ ಅಂಗೀಕಾರ ಮಾಡಿದೆ. ಮಸೂದೆಗೆ ರಾಜ್ಯಪಾಲರ ಅಂಕಿತವಷ್ಟೇ ಬಾಕಿ ಇದ್ದು, ಇದಕ್ಕೆ ಸಹಿ ಮಾಡಬೇಡಿ ಅಂತ ಬಿಜೆಪಿಯ ನಾಯಕರು ರಾಜ್ಯಪಾಲರಿಗೂ ಕೂಡ ಪತ್ರ ಬರೆದಿದ್ದಾರೆ. ಇನ್ನು ಯಾವುದೇ ವ್ಯಕ್ತಿ, ಕುಟುಂಬ, ಕುಟುಂಬದ ಸದಸ್ಯರನ್ನ ಸಾಮಾಜಿಕವಾಗಿ ಬಹಿಷ್ಕಾರ ಮಾಡಿದ್ರೆ ಒಂದು ಲಕ್ಷದ ತನಕ ದಂಡ, ಮೂರು ವರ್ಷದ ತನಕ ಜೈಲು ಶಿಕ್ಷೆ ಅಥವಾ ಎರಡನ್ನೂ ವಿಧಿಸೋದಕ್ಕೆ ಹಾಗೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಳ್ಳೋದಕ್ಕೆ ಅವಕಾಶವಿರೋ ಕರ್ನಾಟಕ ಸಾಮಾಜಿಕ ಬಹಿಷ್ಕಾರ ಪ್ರತಿಬಂಧ ನಿಷೇಧ ಹಾಗೆ ಪರಿಹಾರ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಅನುಮೋದನೆ ಕೂಡ ಸಿಕ್ಕಿದೆ.
ಇನ್ನು ಮೂಡ ವಿಚಾರ ಅಂತ ಬಂದಾಗ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಕೊಡಲಾಯಿತು. ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸ್ವಾಧೀನಕ್ಕೆ ಪಡೆದುಕೊಂಡಿದ್ದ ಭೂಮಿಗೆ ಪರಿಹಾರದ ನಿವೇಶನಗಳನ್ನ ಅಕ್ರಮವಾಗಿ ಕೊಟ್ಟ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಅಂತ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ಕೊಟ್ರು. ಇದೇ ಪ್ರಕರಣದಲ್ಲಿ ಮೂಡ ಆಯುಕ್ತರಾಗಿದ್ದ ಜಿ ಟಿ ದಿನೇಶ್ ಕುಮಾರ್ ಅವರ ವಿರುದ್ಧ ತನಿಖೆ ನಡೀತಾ ಇದೆ. ಇಡಿ ಕೂಡ ತನಿಖೆ ಮುಂದುವರಿಸಿದ್ದು ಇಲ್ಲಿ ತನಕ ನಾನೂರು ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ನಿವೇಶನ, ಕಟ್ಟಡಗಳು ಹಾಗೆ ಕಾರುಗಳನ್ನ ಮುಟ್ಟುಗೋಲು ಹಾಕೊಳ್ಳಲಾಗಿದೆ. ಇನ್ನು ಒಳ ಮೀಸಲಾತಿ ಹಾಗೆ ಸಾಮಾಜಿಕ ಸಮೀಕ್ಷೆ ಅನ್ನೋ ವಿಚಾರ ಕೂಡ ಸೌಂಡ್ ಮಾಡ್ತು. ಈ ಪರಿಶಿಷ್ಟ ಜಾತಿಗಳಿಗೆ ಶಿಕ್ಷಣ ಹಾಗೆ ಸರ್ಕಾರಿ ಉದ್ಯೋಗ ನೇಮಕಾತಿಯಲ್ಲಿ ಒಳ ಮೀಸಲಾತಿ ನೀಡುವ ಸಂಬಂಧ ರಚಿಸಲಾಗಿದ್ದ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅಧ್ಯಕ್ಷತೆಯ ವಿಚಾರಣಾ ಆಯೋಗ ಸಮೀಕ್ಷೆ ನಡೆಸಿ ಅದರ ಆಧಾರದಲ್ಲಿ ಒಳ ಮೀಸಲಾತಿ ಹಂಚಿಕೆ ಶಿಫಾರಸನ್ನ ಮಾಡಿತು. ಆಯೋಗ ಮಾಡಿದ ಶಿಫಾರಸ್ಸಿಗಿಂತ ಭಿನ್ನವಾಗಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡ್ತು. ನೂರ ಒಂದು ಉಪಜಾತಿಗಳನ್ನ ಮೂರು ಪ್ರವರ್ಗಗಳನ್ನಾಗಿ ವಿಂಗಡಿಸಿ ಪ್ರವರ್ಗ ಎ ನಲ್ಲಿ ಹದಿನಾರು ಜಾತಿಗಳನ್ನ ಸೇರಿಸಿ ಶೇಕಡ ಆರು, ಪ್ರವರ್ಗ ಬಿ ನಲ್ಲಿ ಹತ್ತೊಂಬತ್ತು ಜಾತಿಗಳನ್ನ ಸೇರಿಸಿ ಶೇಕಡ ಆರು ಹಾಗೆ ಪ್ರವರ್ಗ ಸಿ ನಲ್ಲಿ ಅರವತ್ಮೂರು ಜಾತಿಗಳನ್ನ ಸೇರಿಸಿ ಶೇಕಡ ಐದು ಮೀಸಲಾತಿ ಹಂಚಿಕೆ ಮಾಡಿದೆ. ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳು ತಮಗೆ ಪ್ರತ್ಯೇಕ ಶೇಕಡ ಒಂದರಷ್ಟು ಒಳ ಮೀಸಲಾತಿ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇವೆ. ಒಳ ಮೀಸಲಾತಿಗೆ ಕಾನೂನಿನ ಭದ್ರತೆ ಒದಗಿಸುವ ಉದ್ದೇಶದಿಂದ ಸರ್ಕಾರ ಕರ್ನಾಟಕ ಅನುಸೂಚಿತ ಜಾತಿಗಳ ಅಂದ್ರೆ ಉಪವರ್ಗೀಕರಣ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಮಂಡಿಸಿ ಅಂಗೀಕಾರವನ್ನ ಪಡೆದುಕೊಂಡಿದೆ. ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಯ ಸಂಬಂಧ ದತ್ತಾಂಶ ಕಲೆ ಹಾಕುವುದಕ್ಕೆ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೂ ಕೂಡ ಚಾಲನೆ ಕೊಡ್ತು. ಸಮೀಕ್ಷೆಗೆ ಸಿದ್ಧತೆಯಲ್ಲಿನ ಲೋಪಗಳು ಒಂದ್ ಕಡೆ ತೊಡಕಾದ್ರೆ ಹೈಕೋರ್ಟ್ನಲ್ಲಿ ಸಲ್ಲಿಕೆಯಾದ ಅರ್ಜಿಗಳು ಕೂಡ ತಡೆಯಾದ್ವು. ಸಮೀಕ್ಷೆಗೆ ಮಾಹಿತಿ ನೀಡೋದು ಕಡ್ಡಾಯ ಅಲ್ಲ ಅಂತ ಹೈಕೋರ್ಟ್ ಕೊಟ್ಟ ಮಧ್ಯಂತರ ಆದೇಶದ ನಂತರ ಸಮೀಕ್ಷೆ ಶುರುವಾಯಿತು. ಆದ್ರೆ ಲಕ್ಷಾಂತರ ಕುಟುಂಬಗಳು ಮಾಹಿತಿ ಕೊಡೋದಕ್ಕೆ ನಿರಾಕರಿಸಿದ್ವು. ಇದರ ಜೊತೆಗೆ ಭೂಮಿ, ಅದರ ಹಕ್ಕು ಮತ್ತು ಮಾಲೀಕತ್ವ ಸಂಬಂಧ ಗೊಂದಲ ನಿವಾರಿಸಿ ನೈಜ ಮಾಲೀಕರಿಗೆ ಮಾಲೀಕತ್ವ ಒದಗಿಸಿಕೊಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಭೂ ಗ್ಯಾರಂಟಿಯನ್ನ ಶುರು ಮಾಡಿದೆ. ಈ ಭೂ ಗ್ಯಾರಂಟಿ ಯೋಜನೆ ಅಡಿ ನನ್ನ ಭೂಮಿ ನನ್ನ ಹಕ್ಕು, ಭೂ ಸುರಕ್ಷಾ, ಈ ಪೌತಿ ಪೋಡಿ, ಮುಕ್ತ ಗ್ರಾಮ ಪಹಣಿ, ಆಧಾರ್ ಜೋಡಣೆ, ಸ್ವಯಂಚಾಲಿತ ಮ್ಯೂಟೇಶನ್ ಸೇರಿ ಹತ್ತಾರು ಉಪ ಕಾರ್ಯಕ್ರಮಗಳನ್ನ ನಡೆಸಲಾಗ್ತಾ ಇದೆ. ಜನರು ಕಚೇರಿಗಳಿಗೆ ಅಲೆಯದೆ ಸ್ಮಾರ್ಟ್ ಫೋನ್, ಕಂಪ್ಯೂಟರ್ಗಳ ಮೂಲಕ ತಮ್ಮ ಭೂ ದಾಖಲೆಗಳನ್ನ ಪಡಿಬಹುದು. ಭೂ ವಂಚನೆಗಳಿಗೂ ಕೂಡ ಈ ಯೋಜನೆ ಕಡಿವಾಣ ಹಾಕುತ್ತೆ ಅನ್ನೋದು ಸರ್ಕಾರದ ಪ್ರತಿಪಾದನೆ. ಸೊ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಯ್ತು, ಇನ್ನೂ ಸಾಕಷ್ಟಿದೆ. ಬಟ್ ಮೇನ್ ಮೇನ್ ಅಂತ ಬಂದಾಗ ಒಂದಷ್ಟು ಕಾಂಟ್ರವರ್ಸಿ ಏನೇನಾಯ್ತು, ಒಂದಷ್ಟು ಸುಧಾರಣೆ ಏನೇನಾಯ್ತು, ವಿಪಕ್ಷಗಳ ವಿರೋಧ ಯಾವ್ದಕ್ಕಿತ್ತು, ಆದ್ರೂ ಕೂಡ ಕೆಲವೊಂದು ಮಸೂದೆಗಳು ಯಾವ ರೀತಿ ಅಂಗೀಕಾರ ಆದ್ವು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ರಾಜ್ಯ ರಾಜಕೀಯದಲ್ಲಾದಂತ ಒಂದಷ್ಟು ಬೆಳವಣಿಗೆ ಅಂತ ಹೇಳ್ಬೋದು.